ಯಾರು ಹೇಳಬೇಡಿ.
ಯಾರು ಹೇಳಬೇಡ.
ಎಂತಕ್ಕೆ? ಯಾಕೆ?
ಯಾಕೆ?
ಮನೆ ಹೋಗುದಕ್ಕಲ್ಲ.
ನಾವು ಬಂದದ್ದು ನೋಡಿಯಾ?
ನಮಗೆ ಗೌರವ ಸೂಚನೆ.
ಓ ಹಾಗೆ.
ತಮ್ಮ ದುರ್ಮತಿ,
ಅಣ್ಣ ದುರ್ಮುಖ,
ಕಳಿಂಗದ ಅಧಿಪತಿ ಯಾರು ಅಂತ ಕೇಳಿದ್ರೆ ದುರ್ಮುಖ ಹಾಗೂ ದುರ್ಮತಿಯರು. ನಮ್ಮ ಆಳ್ವಿಕೆ ಹೇಗೆ?
ಹೇಗೆ?
ಕೇಳಲಿಕ್ಕುಂಟ ಅಲ್ಲ, ಇನ್ನೊಬ್ಬರು ಆಡಿಕೊಳ್ಳುವುದಕ್ಕುಂಟ?
ಯಾರು ಹೇಳಲಿಕ್ಕೂ ಇಲ್ಲ, ಯಾರು ಕೇಳಲಿಕ್ಕೂ ಇಲ್ಲ.
ಯಾರು ಹೇಳುವುದು ಇಲ್ಲ.
ಇಲ್ಲಪ್ಪ.
ಅಂದ್ರೆ ಏನು ಇಲ್ಲ ಅಂತ ಲೆಕ್ಕ?
ಹಾಗಲ್ಲ,
ಎಲ್ಲ ವ್ಯವಸ್ಥಿತವಾಗಿದೆ ಅಂತ ಅರ್ಥ.
ಹೇಳಲಿಕ್ಕೆ ವಿಷಯವೇ ಸಿಗುವುದಿಲ್ಲ ಅವ್ರಿಗೆ.
ಇಷ್ಟು ಭದ್ರವಾಗಿರಿಸಿಕೊಳ್ಳಬೇಕು ಅಂತ ಆದರೆ ನಮ್ಮಿಬ್ಬರ ಶ್ರಮದ ಫಲ ಎಷ್ಟುಂಟು ಅಂತ ಇದರಿಂದಲೇ ಅಳೆಯುವುದಕ್ಕೆ ಸಾಧ್ಯ ಉಂಟು.
ಹೌದಣ್ಣ.
ಇಷ್ಟಕ್ಕೆ ಮುಗಿಯಿತಾ?
ಇಲ್ಲ.
ನಮ್ಮ ವೈಯಕ್ತಿಕ
ಇನ್ನು ನಮ್ಮ ವಿಕ್ರಮದ ಕುರಿತಾಗಿ ಹೇಳಬೇಕು ಅಂತ
ಹೇಳು.
ನಾವು ಎಲ್ಲಿಯಾದ್ರೂ ದಾಳಿ ಇಟ್ಟದ್ದುಂಟು?
ಯಾಕೆ ಇಡುವುದಿಲ್ಲ?
ನಾವು ಹೋಗಬೇಕಾದ ಪ್ರಸಂಗವೇ ಬರಲಿಲ್ಲ.
ಅದು ಬರ್ಲಿ ಮತ್ತೆ.
ಇನ್ನು ನಮ್ಮ ನಾಡಿಗೆ ಯಾರಾದ್ರೂ ದಾಳಿ ಇಟ್ಟದ್ದುಂಟು?
ಬರ್ತಾರ?
ಬರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಬರುವುದಿಲ್ಲ.
ಯಾಕೆ?
ನಮಗೆ ಹೆದರಿ. ಮತ್ತೆ ಇನ್ನೊಂದು ಶಬ್ದ ಬಳಸಬೇಡ ನೀನು.
ಅದೇ ಹಾಗಾಗಿ ಯಾರು ನಮ್ಮಲ್ಲಿ ಅವರಿಗೆ ಬರುವುದಿಲ್ಲ. ಅಷ್ಟೇ ಅಲ್ಲ, ಇನ್ನು ನಮ್ಮ ಸಂಪತ್ತಿನ ಕುರಿತು ಹೇಳಬೇಕು ಅಂತ ಆದ್ರೆ ಸಾಕ್ಷಾತ್ ಆ ಕಬೇರನೇ ಬಂದು ನಮ್ಮಲ್ಲಿ ಸಾಲ ಕೇಳಿದ್ರು.
ಹೇಳ ಹೇಳ.
ಕೊಡುವಂತ ಯೋಗ್ಯತೆ ಉಳ್ಳವರು ನಾವಿದ್ದೇವೆ.
ಇದ್ರ ಬಗ್ಗೆ ನಾಳೆ ಮಾತಾಡ್ಬೋದಿತ್ತಲ್ಲ.
ಎಂತ?
ನೀನು ಇವತ್ತೇ ಪ್ರಾರಂಭ ಮಾಡ್ದೆ.
ಎಂತದ?
ಕರ್ಮ ತೀರ್ಲಿಕ್ಕೆ ಅದಲ್ವಾ?
ನಾನು ಹೇಳಿದ ಅದಲ್ಲ, ಕಬೇರ.
ಕುಬೇರ.
ಕುಬೇರ್ನ?
ಹಾ
ಹಾ, ಅವನೇ ಬಂದು ಕೇಳಿದ್ರು ಉತ್ತರವನ್ನು ಕೊಡುವಂತ ಯೋಗ್ಯತಾ ಸಂಪನ್ನರು, ಧನವನ್ನು ಕೊಡುವವರು ನಾವಿದ್ದೇವೆ.
ಹಾ ಹಾ ಹಾ. ಅವನಿಗೆ ಸಾಲ ಕೊಡುವಷ್ಟು ಸಂಗ್ರಹ ಮಾಡಿಟ್ಟಿದ್ದೇವೆ.
ಇನ್ನು ನಮ್ಮಲ್ಲಿ ಯಾರಾದ್ರೂ ಪ್ರಶ್ನೆ ಕೇಳುವುದಕ್ಕೆ ಬಂದ್ರೆ ಸಾಕ್ಷಾತ್ ಆ ಭಾಸ್ಕರಾಚಾರ್ಯ ಬಂದು ಕೇಳಿದ್ರು ಉತ್ತರವನ್ನು ಕೊಡ್ತೇವೆ ನಾವು.
ಹಾ ಅಂದ್ರೆ ಹಾ ಹಾ. ನಿನ್ನ ಪಕ್ಕದ ಮನೆ ಪ್ರಭಾಕರಾಚಾರ್ಯ ಸಿಗ್ಲಿಲ್ಲ ಅಲ್ಲ ನಿನಗೆ?
ಯಾರ? ದೇವಗುರು
ಬೃಹಸ್ಪತಿಯಾಚಾರ್ಯರು, ಹಾ, ಸುರಗುರು, ಅವರಿಗೂ ವಿದ್ಯೆ ಹೇಳಿಕೊಡುವಷ್ಟು ನಾವು ಕಲ್ತಿದ್ದೇವೆ.
ಬೃಹಸ್ಪತಿ ಅದೇ ಅದೇ ಅವರೇ ಬಂದು ಕೇಳಿದ್ರು. ಅಷ್ಟು ವಿದ್ಯುತ್ ನಮ್ಮಲ್ಲುಂಟು.
ವಿದ್ವತ್ ನಾವು ಕಲ್ತದ್ದಕ್ಕ ಅಂದ್ರೆ ಹಾ ಹಾ
ವಿದ್ಯುತ್ ಕಣ್ಣು ಕೈ ಕಾಲಿಲ್ಲ, ಅಷ್ಟು ಕಲ್ತಿದ್ದೇವೆ. ಅಣ್ಣ, ಎಷ್ಟು ವಿಕ್ರಮಿಗಳಾಗಿ ನಾವು ನಾವಾಗಿ ಮೆರೆಯುತ್ತಾ ಇದ್ದೇವೆ.
ಹ್ಮ್ ಹಾ
ಇಷ್ಟೇ ಇದ್ರೆ ಸಾಕಾಗುವುದಿಲ್ಲ.
ಸಾಕಾಗುದಿಲ್ಲ.
ನಮ್ಮ ಸಭೆಯನ್ನು ನೋಡು.
ಏ ರೂಪ ಹೇಗುಂಟೆ?
ಆ ನಾನು ಮನ್ಮಂತ, ನೀನು ಹನುಮಂತ.
ನಿನ್ನ ಮುಖ ಸರಿಯಾಗಿ ದರ್ಪಣದಲ್ಲಿ ನೋಡ್ಕೊಂಡಿದ್ಯಾ?
ಎಂತದ?
ಒಮ್ಮೆ ನಿನ್ನ ಮುಖವನ್ನ ದರ್ಪಣಕ್ಕೆ ತೋರಿಸು.
ನೀನ್ ನೋಡಿದ್ದ ಸುಳ್ಳೇನಲ್ಲ?
ಅದನ್ನು ನೋಡಿದ ತೋರಿಸಿದ ತಕ್ಷಣ ದರ್ಪಣ ಸಿಡಿದು ಹೋಗ್ತದೆ ಅಂತ ರಾವ್ ಮುಖ ನಿನ್ನ.
ಹಾ, ಯಾವ ನಿನ್ನ ಮತ್ತೆ ಕಡಿಮೆ ಉಂಟಾ?
ಮನ್ಮಥ ತದ್ರೂಪ.
ನೀನು ಹನುಮಂತ ಅಂತ ಹೇಳಿದ್ ಯಾಕೆ? ಹನುಮಂತ ಮೊದಲು ಸುಂದರನಾಗಿದ್ದಾನಂತೆ, ಆಗ ಮೊದಲಿನ ರೂಪ ನಿನ್ನದು.
ನೀವು ಅದೆಲ್ಲ ಬೇಡ, ಅದನ್ನೆಲ್ಲ ನೋಡಿದವರಿಲ್ಲ. ಹಾ, ಈಗಿಂದ ಹೇಳ್ತಾರೆ.
ಹೌದೌದು, ಹಾಗಾದ್ರೆ ನೀನು ಒಳ್ಳೆ ಚಂದ ಇದ್ದೀನಿ.
ಮತ್ತೆ ಸರಿ, ಮತ್ತೆ ಯಾವ್ದುಂಟು?
ಹೌದೌದು, ನಾವು ಇಷ್ಟೆಲ್ಲ ಮತ್ತೆ ಹೇಳಿಕೊಳ್ಳಿಕ್ಕೆ ಸಮಯ ಇಲ್ಲ.
ಇಚ್ಛಾ
ಹೇಳಿಕೊಳ್ತಾ ಇದ್ರೆ ಇವಳದೆ ಅಂತರಾಗಲಿ ಅಂತ ಹೇಳ್ತಾರೆ.
ಅಗತ್ಯ ಇಲ್ಲ.
ಏನಾದ್ರೂ ವಿಶೇಷ ಇದ್ರೆ
ಬರುವಾಗ ನೋಡು.
ಅನಿತರೊಳಗಾಚರ ಚರ ನಡೆತರಾಚರ.
ಅಯ್ಯಪ್ಪ ದೇವ್ರೆ,
ಯಾವುದೋ ಒಂದು ಬಂದ ಆಗುಂಟು.
ಬಂದು
ಇದೆಲ್ಲ ಮಾತಾಡ್ಸ್ಲಿಕ್ಕೆ ನೀನೇ ಸರಿ.
ಇದು ಗಾಳಿಯಲ್ಲಿ ತೇಲ್ತಾ ಉಂಟು. ಏ ತಮ್ಮ,
ಇದು ಬಹುಶಃ ಕೆಳಗಾರಿದ್ರು ಆರುತ್ತಿಗೆ.
ಇದು ಅದು ಅಂದ್ರೆ ಇದೆ.
ಏ ತಮ್ಮ, ಇದೇನು ಕಳ್ಕೊಂಡಿದೆ?
ಆ ಹಾ
ಈ ಕಳೆದೋದವರನ್ನೆಲ್ಲ ಮಾತಾಡಿಸುವುದಿದ್ರೆ ನನ್ನ ತಮ್ಮನೇ.
ಹಾ, ಹೌದು, ಕಳ್ಕೊಂಡವರೇ ಮಾತಾಡ್ಸೋದು.
ಹೋಗಿ ಕೇಳು ಏನಂತ.
ಓಯ್ ನಮಸ್ಕಾರ.
ಒಳ್ಳೇದಾಗ್ಲಿ.
ಇವ್ರಿಗೆ ಕೊಟ್ಟ ಅನುಭವ ಇಲ್ಲ.
ಹ್ಮ್.
ಒಳ್ಳೇದಾಗ್ಲಿ.
ಹಾ, ಮತ್ತೆಂತದ್ದು?
ಇರ್ಲಿ ಬಿಡಿ. ಓಯ್, ಅದು ಅಂದ್ರೆ ಇದ, ಇದು ಅಂದ್ರೆ ಅದು ಅಲ್ಲ.
ಹಾ ಹಾ, ಹೌದು, ಅದು ಇದೆ, ಅದೇ.
ಅಲ್ಲ, ಇದು ಊರು ಅದೆಂತ ಕಾಳಿಂಗ, ಕಾಳಿಂಗ ಇದೆ.
ಹ್ಮ್, ಹೌದು, ದೊಡ್ಡ ಕಾಳಿಗೆ ಇಲ್ಲಿ ಬಂತಲ್ಲ.
ಹೌದಾ? ಎಲ್ಲಿತ್ತು
ಇಲ್ಲಿ ನೀನು ದೊಡ್ಡ ಕಾಳಿಂಗ ಇರುವಾಗ ಮತ್ತೆಂತದ್ದು ಕಾಳಿಂಗ?
ಅದು? ಅಲ್ಲ, ಇದು ಊರು, ಊರು.
ಏಯ್, ಕಳಿಂಗ.
ಓಯ್, ಹಾ, ಅದೇ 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 ಅದೇ.
ಹಾ, ಇದೆ.
ಹಾ, ಇದು ಇದರಲ್ಲಿ ಅವ್ರು ಯಾರು?
ಯಾರು ಇವರ?
ಇವರು
ಮುಖ್ಯಮಂತ್ರಿ ಅವರು,
ಅಲ್ಲ, ಅವರು
ಸೇನಾಧಿಕಾರಿ ಇವರು, ಪ್ರಧಾನ ಮುಖ್ಯಮಂತ್ರಿ ಅವರು. ಮತ್ತೆ ಯಾರು ಬೇಕು ನನಗೆ?
ಅದಲ್ಲ, ದುರ್ಮುಖ,
ಹಾ, ಏ
ದುರ್ಮತಿ
ಹೆಚ್ಚಿಗೆ ಮಾತಾಡಬೇಡ, ಹೆಸರು ಹೇಳುದು ಹಾಗಲ್ಲ, ದೂರ್ಮುಖ.
ಅಲ್ಲ. ಮತ್ತೆ
ಒಂದೆರಡು ಬಿಟ್ಟಿಲ್ಲ ಹೂತಾಗ್ತೇನೆ.
ಇವ ಗುರ್ಮುಖ.
ಗುರುಮುಖ ಯಾರು?
ನಿಮ್ಮಿಬ್ಬರು ನಿಲ್ಲೇ ಬಿಟ್ಟದ್ದೇ ಹೌದು ಅಂತ ಆದ್ರೆ ನೀವು ಮುಗಿಸುವ ಲಕ್ಷಣ ನೋಡ್ತಾ ಇಲ್ಲ ನಾನು.
ಮತ್ತೆಂತದ್ದ ನಿನ್ನ ಹೆಸರು ಬೇಡದ ಹೇಳ.
ಎಂತದ್ದ ನಿಮ್ಮದು? ಗುರ್ಮುಖ.
ಮತ್ತೆ ದುರ್ಮತಿ
ಹಾ ಹಾ
ಹಾ.
ನಾವೇ.
ಹಾ, ನೀವೇ ಸಿಕ್ಕದ್ದು ಒಳ್ಳೆದಾಯ್ತು.
ಹೌದು.
ಯಾಕೆ
ಯಾಕೆ ಏನ್ ಸಾಲ ತಗೊಂಡಿದ್ದೇವೆ ನಿಮ್ಮಲ್ಲಿ?
ಅಲ್ಲ, ಸಾಲ ತಗೊಂಡದ್ದಲ್ಲ, ಕೊಟ್ಟು ಬಾ ಅಂತ ಹೇಳ್ರು, ಕೊಟ್ಟು ಕೊಡ್ಲಿಕ್ಕೆ.
ಸಿಕ್ಕದು ಒಳ್ಳೇದಾಯ್ತು ಅಂತ ಹೇಳಿ ಈಗ. ಹಾ,
ಪಾಪಿ ಮಗಳ.
ಓಯ್,
ಏಯ್,
ಬಾ.
ಏ, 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 ಎಲ್ಲಿ ಹೊರಟದ್ದು?
ಅವ್ನು ಕೊಡ್ತಾನಂತೆ, ಬರ್ಲಿಕ್ಕೆ ಹೇಳ.
ಅಲ್ಲ ಬಾರ.
ಎಲ್ಲಿ ಎಲ್ಲಿ ಕೊಡುವುದಂತದ್ದು?
ಮತ್ತೆ ರಾಜಸ್ಥಾನದ ಹೊಡ್ಕೊಡುದ ಅಲ್ಲ, ಆ ಕಡೆ ವಿಶಾಲವಾದ ಸ್ಥಳ ಉಂಟು, ಹೊಡ್ಕೊಳ್ಳುವ.
ಓಯ್,
ಏ, ಹಾಗೆಲ್ಲ ಹೋಗ್ಲಿಕ್ಕಾಗ್ತದ?
ಮತ್ತೆಂತ ಅಲ್ಲ, ಮತ್ತೆ ಅವನು ಕೊಟ್ಟು ಬರ್ಲಿಕ್ಕೆ
ಇದು ಸ್ಥಳ ನಮ್ಮದು. ನಮ್ಮಲ್ಲಿ ಬಂದುಕೊಂಡು ಕೊಡ್ತೇನೆ ಅಂತ ಹೇಳಿದ್ರೆ ಅಸಾಧ್ಯ ಉಂಟು ಅವನಿಗೆ.
ಏ ನಾವು ಹೆದರ್ತೇವ?
ಅದು ಅದು ಅಲ್ಲ, ನಿಮ್ಮ ಮಾವ ಇದ್ರಲ್ಲ, ನೀವು ಆವತ್ತು ಬಂದಿದ್ರಲ್ಲ ಅಲ್ಲಿಗೆ, ಉಗ್ರಸೇನರು ಇದ್ರಲ್ಲ, ಉಗ್ರಸೇನರು ನಿಮ್ಮ ಮಾವ.
ಹಾ, ಹೌದು. ಹಾ ಹಾ, ಹ್ಮ್, ಹೇಳ ಹೇಳ ಅವನಿಗೆ ಎಂತ ಸರಿಯಾಗಿ ಹೇಳ.
ನೀನೇ ಸರಿ, ನೀನೇ ಸರಿ.
ಅಲ್ಲಿ ನಿಮ್ಮ ಮಾವ.
ಹಾ, ಅವನೇ.
ಉಗ್ರಶಾನ ಭೂಪತಿ,
ಹಾ, ಅವ್ರವ್ರವ್ರು.
ಹಾ,
ಮಗಧಾಧಿಪತಿ.
ಹಾ ಹಾ ಹಾ, ಅವರು ಕೊಟ್ಟು ಬಾ ಅಂತ ಹೇಳಿದ್ರು.
ಹಾ,
ಯಾವುದು ಕೊಡುವುದು ಎಲ್ಲುಂಟು?
ಓ, ಲೇಖನ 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 ಇಲ್ಲೇ ಉಂಟು.
ಎಲ್ಲುಂಟು? ಹಾ, ಕೊಡ.
ಆದ್ರೆ ನಿಮ್ಮಿಬ್ರಲ್ಲಿ ಓದ್ಲಿಕ್ಕೆ ಯಾರಿಗೆ ಬರ್ತದೆ?
ಎಲ್ಲ ಇಲ್ಲ.
ಅಲ್ಲ, ಓದ್ಲಿಕ್ಕೆ ಯಾರಿಗೆ ಬರ್ತದೆ?
ನಿನಗೆ ಯಾರು ಹೇಳಿದ್ರ?
ಇಬ್ಬರಿಗೂ ಬರುದಿಲ್ಲ. ನೀನು ಓದ್ತೀಯಾ?
ಎಂತ ಇಬ್ರು ಓದು ಬರ್ತದೆ ಹಾಗಲ್ಲ, ಇದು ಮಹಾರಾಜರು ಬರ್ದದಲ್ಲ, ಅವ್ರ ಅಕ್ಷರ ಯಾರಿಗೂ ಓದಕ ಅವರಿಗೆ ಓದ್ಲಿಕ್ಕೆ ಕಷ್ಟ ಆಗ್ತದೆ.
ಏನ್ ಅಕ್ಷರ ಮಾತಾಯ್ತು ಕೊಡ ಇಲ್ಲಿ. ಮತ್ತೆಂತ? ಹಾ,
ಹಾಗೆ
ಅವ್ರೆದ್ರು ಹೇಳಿದ್ರು ಮತ್ತೆ ನಿನ್ ನಾಳೆಯಿಂದ ತೆಗೆದು ಹಾಕ್ತಾರೆ. ಹಾ
ಕೂತ್ಕೊಳ್ಳಲ್ಲಿ. ಹಾ, ಉತ್ತರ ಕೊಡ್ತಾನೆ.
ಹಾ, ಅಣ್ಣ ಬಾ, ಇವನ್ ತಗೊಂಡು ಓದ್ ಓದ.
ಎಂತದ್ದು?
ಇದು
ಏ, ನಾನು ಓದುದು ನೀನಿದ್ದಿದ್ದು ಯಾಕೆ ಮತ್ತೆ? ಹಾ, ಸರಿ ಓದು.
ಗುರುಮಠಕ್ಕೆ ಹೋಗಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ, ಅಲ್ಲೆಲ್ಲ ಅಡುಗೆ ಕುಳಿತುಕೊಳ್ತಾನೆ.
ಯಾರಿಗೆ
ಈಗ ಓದುದ ಓದುದಾ?
ಅದೆಲ್ಲ ಗೊತ್ತುಂಟು, ನೀ ಸರಿ ಓದು.
ಆಯ್ತಾಯ್ತಾಯ್ತು.
ಪ್ರೀತಿಯ ಸೋದರ ಅಳಿಯೇ ನಿಮ್ಮಯ್ಯ ಮಾತುಳ ಉಗ್ರಸೇನ ಪ್ರೀತಿ ಬರುದುಗಳು ಆಶೀರ್ವಚನವು ಕ್ಷೇಮವೇ ನೀಡಿರುವರು.
ಅಣ್ಣ, ಪ್ರಥಮವಾಗಿ ಅಸ್ಥಿಯನ್ನು ಹಾಗೆ ಬರೆದಿದ್ದಾರೆ.
ಏನ ಅದು ಇನ್ನೂ ಉಂಟಂತಲ್ಲೇ?
ಅಸ್ಥಿ ಅಸ್ಥಿಯ.
ಜನ ನಿನ್ನದು ಸ್ವಸ್ತಿ. ಹಾ,
ಹಾ, ನಿಮ್ಮ ಪ್ರೀತಿಯ ಮಾವನಾದಂತ ಉಗ್ರಸೇನನು.
ಹಾಳಾಗಿ ಹೋಗ್ಲಿಕ್ಕೆ ಸರಿ ಅಕ್ಷರ ನೋಡಿ ಓದು. ಉಗ್ರಶಯನನು
ಹಾ, ನಿಮ್ಮಲ್ಲಿ ಬೇಡುವ ಆಶೀರ್ವಾದಗಳು ಮಾವ ನಮಗೆ.
ಯಾರಲ್ಲಿ ಯಾರು ಬೇಡುವುದು? ಮಾವ ಪುಣ್ಯಾತ್ಮ ಬೇಡುವುದಲ್ಲ, ಆಶೀರ್ವಾದ.
ಹ್ಮ್, ಹಾ, ಮಾಡು.
ಹಾ, ಹಾಗೆ ಹೇಳು.
ಹಾ, ಅದೇ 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 ಓದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು. ಹಾಗೆ ಈ ಪ್ರೀತಿಯ ಅಳಿಯಂದಿರಾದಂತ ನೀವಿಬ್ಬರು ಈ ಪತ್ರವನ್ನ ಕಂಡಾಗ ತತ್ಕ್ಷಣವೇ
ಹೆಚ್ಚು ಕಡಿಮೆ ಎಲ್ಲ ಆದದ್ದು ಅದೇ. ಹಾ ಹಾ, ತಕ್ಷಣವೇ.
ಆದಷ್ಟು ಬೇಗ ಮಗಧಕ್ಕೆ ಬರಬೇಕು ಅಣ್ಣ.
ಹಾ, ಏನಿದು?
ಪತ್ರವನ್ನು.